ನಮಸ್ಕಾರ ರೀ ಪಾ ಎಲ್ಲರಿಗೂ. ಬಬಲೇಶ್ವರ ಮತಕ್ಷೇತ್ರ ನೋಡ್ರಿ, ವಿಜಾಪುರ ಮತಕ್ಷೇತ್ರದ ಹೈ ವೋಲ್ಟೇಜ್ ಅಂತಿದ್ರು, ಅಲ್ಲಿ ಏನು ಹೈ ವೋಲ್ಟೇಜ್ ಇಲ್ಲ, ಲೋ ವೋಲ್ಟೇಜ್ ಆಗೈತಿ. ಯಾಕಂದರೆ ಎಂ ಬಿ ಪಾಟೀಲ್ ಅವರಲ್ಲಿ ಈಗಾಗಲೇ ಗೆಲುವು ಸಾಧಿಸ್ಯಾರ. ಇನ್ನು ಲೀಡ್ ಎಷ್ಟೈತಿ ಅಂಥೇಳಿ ಅಲ್ಲಿ ಜನ ಲೆಕ್ಕಾಚಾರ ಹಾಕಾಕತ್ತಾರ. ಎಂ ಬಿ ಪಾಟೀಲ್ರು ಮಾಡಿದ ಸಾಧನೆ, ಎಂ ಬಿ ಪಾಟೀಲ್ ಅವರು ಮಾಡಿದ ಅಲ್ಲಿ ಅಭಿವೃದ್ಧಿ ಕ್ಷೇತ್ರ, ಇಡೀ ಜಿಲ್ಲೆಯನ್ನೇ ಅಭಿವೃದ್ಧಿ ಮಾಡಿದಂಥ ನೀರಿನ ಹರಿಕಾರ ಅಂಥೇಳಿ ಎಂ ಬಿ ಪಾಟೀಲ್ರ ಬಗ್ಗೆ ಹೇಳ್ತಾರೆ. ಅವರ ಆಶಾಕ್ಕ ಅವರ ಧರ್ಮಪತ್ನಿಯವರು ಸಹಿತ ಪ್ರತಿ ಮನೆ ಮನೆಗೆ ಅಲ್ಲಿ ಟಚ್ ಇಟ್ಕೊಂಡಾರ. ಅಜಾತ ಶತ್ರು ಎಂ ಬಿ ಪಾಟೀಲ್. ಜಾತಿ ಇಲ್ಲ, ವಿಜಾತಿ ಇಲ್ಲ, ಯಾವುದೇ ಧರ್ಮದ ಜೊತೆ ಸಾಮರಸ್ಯದಿಂದ ಕೂಡಿ ಇರುವಂಥ, ಯಾವುದೇ ಧರ್ಮದ ಜೊತೆ ದ್ವೇಷ ಭಾವನೆ ಮಾಡಲಾರ್ದಂಥ ಇವರೆಂಥ ಎಂ ಬಿ ಪಾಟೀಲ್ ರೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಾಕ ಹೊಂಟಾರ. ಇನ್ನು ಕೆಲವೇ ದಿನಗಳಲ್ಲಿ ಅವರ ಹಣೆ ಬರದಾಗ ಬರ್ದೈತೆ ಅಂದ್ರೆ ಯಾರೇನು ಮಾಡೋಕೆ ಸಾಧ್ಯ ಇಲ್ಲ ಅಲ್ರಿ. ಅವರ ಧರ್ಮಪತ್ನಿ ಆಶಾಕ್ಕ ಅವರು ಅವರ ಪುಟ್ಟುಗೌಡ ಸುಪುತ್ರ ಸಹಿತ ವಿದೇಶದಿಂದ ಬಂದು ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ, ಚಾರಿಟಿ ಮುಖಾಂತರ ಬಬಲೇಶ್ವರ ನೋಡಾಕ ಬರ್ರಿ. ಇವತ್ತು ಕರ್ನಾಟಕದಾಗ ಎಷ್ಟು ಸುಧಾರಣೆ ಮಾಡ್ಯಾರ. ಬಬಲೇಶ್ವರ ಮತದಾರ ಕ್ಷೇತ್ರದವರು ಎಷ್ಟು ಪುಣ್ಯವಂತರು. ಆಶಾಕ್ಕ ಅವರ ಕಾರ್ಯಚಟುವಟಿಕೆ ನೋಡ್ರಿ, ಮನೆ ಮನೆಗೆ ಸಂಪರ್ಕ ನೋಡ್ರಿ, ಎಷ್ಟು ಸಮರೋಪಾದಿಯಲ್ಲಿ ಅನೇಕ ಮಹಿಳೆಯರು ಅವರ ಜೊತೆ ಸಾಥ ಕೂಡಿ ಇವತ್ತು ಬಬಲೇಶ್ವರ ಕ್ಷೇತ್ರ ಕರ್ನಾಟಕ ನೋಡು ಹಂಗೆ ಮಾಡ್ಯಾರ. ನೀರಿನ ಹರಿಕಾರ ಎಂ ಬಿ ಪಾಟೀಲರು ಮುಖ್ಯಮಂತ್ರಿ ಗಾದಿಗೆ ಹೋಗಾಕತ್ತಾರ. ಅದನ್ನು ಅವ್ರ ಜೊತೆ ಮಾತುಕತೆ ಮಾಡಿದ್ದ ದೃಶ್ಯಗಳನ್ನ ಹಾಕಬೇಕಲ್ರಿ. ಇದ್ರಾಗ ಒಂದು ಮಹತ್ವವಾದ ಒಂದು ಸುದ್ದಿ ಐತಿ. ಆಶಾಕ್ಕ ಅವರು ಏನು ಚಂದ ಮಾತಾಡ್ಯಾರ ನೋಡ್ರಿ. ಆ ಮಾತುಗಳಿಂದ ಇವತ್ತು ಎಷ್ಟು ಅವರು ಸಮೀಪ ಇದ್ದಾರ ಮತದಾರರ ಜೊತೆ, ಅದನ್ನು ಸಂಪೂರ್ಣ ಒಂದು ಕ್ಲಿಪ್ಪಿಂಗ್ ಹಾಕತನ ನೋಡ್ರಿ. ಹಾಗಾದ್ರೆ ಎಂ ಬಿ ಪಾಟೀಲರ ಅಭಿಮಾನಿ ಬಳಗ, ಎಂ ಬಿ ಪಾಟೀಲ್ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಎಂದು ಹೆಸರುವಾಸಿಯಾದಂಥ ಇನ್ನು ಕೆಲವೇ ದಿನಗಳಲ್ಲಿ ಅದೃಷ್ಟ ಖುಲಾಯಿಸುವುದು ಬಬಲೇಶ್ವರ ಮತದಾರ ಕ್ಷೇತ್ರದವರು ಪ್ರಮಾಣ ವಚನ ಮುಖ್ಯಮಂತ್ರಿ ತೆಗೆದುಕೊಳ್ಳಲಾಗಿ ಇನ್ನು ಸಮರೋಪಾದಿಯಲ್ಲಿ ಇನ್ನು ಬೆಂಗಳೂರಿಗೆ ಹೋಗೋರು ಅದನ್ನು ಕಾಲವೇ ನಿರ್ಣಯಿಸೈತಿ. ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದವೇ ನನಗೆ ಸಾಕಾರ ಮೂರ್ತಿ ಅಂತಾರ ಎಂ ಬಿ ಪಾಟೀಲರು. ನಮ್ಮ ಜೊತೆ ಏನೇನು ಮಾತಾಡ್ಯಾರ, ನಮ್ಮ ಜೊತೆ ಸಮಸ್ಯೆ ಯಾವ ರೀತಿ ಅದನ್ನು ಬಗೆಹರಿಸುವ ಸಲುವಾಗಿ, ಪ್ರತಿಯೊಬ್ಬರ ಅಹವಾಲು ತೆಗೆದುಕೊಳ್ಳುವ ಸಲುವಾಗಿ ಅವರ ಮನೆಗೆ ಎಷ್ಟು ಜಾತ್ರೆ ಹಂಗೆ ಜನ ಬರ್ತಾರೆ ನೋಡ್ರಿ. ನಾವು ಅವ್ರ ಜೊತೆ ನಿನ್ನೆ ಸಂದರ್ಶನ ತೆಗೆದುಕೊಂಡಾಗ ಕೆಲವು ದೃಶ್ಯಗಳನ್ನ ಹಾಕಾಕತ್ತೇನೆ. ಹಾಗಾದರೆ ಎಂ ಬಿ ಪಾಟೀಲ್ ಅಭಿಮಾನಿಗಳು, ಆಶಾಕ್ಕ ಅಭಿಮಾನಿಗಳು, ಅವರ ಕಾರ್ಯಕರ್ತರು, ಅವರ ಜೊತೆ ತಿರುಗಾಡುವಂಥ ಹೆಣ್ಣು ಮಕ್ಕಳು ಎಲ್ಲರಿಗೂ ಒಂದು ಲೈಕ್ ಸ್ಪೆಷಲ್ ಒಂದು ಶೇರ್ ಮಾಡಿರಿ. ನಂಬರ್ ಒನ್ ಚಾನಲ್ ಕಡಕ ಕಾಕನ ಚಾನಲ್ ಜವಾರಿ ಕಾಕ ಬಿಜಾಪುರಕ್ಕೆ ಬಂದಾನ, ಅದನ್ನು ನೋಡಿ ನೀವು ನನ್ನ ಚಾನಲನ್ನು ಶಕ್ತಿಯುತವಾಗಿ ಬೆಳೆಸ್ತೀರಿ, ಭಾಳ ಪಸರಿಸ್ತೀರಿ. ಇದೇ ನಿಮ್ಮ ಆಶೀರ್ವಾದ. ನಮಸ್ಕಾರ.
ಕರಿತೀರಿ, ಒಬ್ರನ್ನ ಬಿಡ್ತೀರಿ. ನಿಮ್ಮ ಮನ್ಯಾನವ್ರು ಬಂದ್ ಜಗಳ ತೆಗಿತಾರಿಲ್ಲ, ಬರಂಗಿಲ್ಲ ಅಲ್ರಪ್ಪ. ಈ ತಿಳುವಳಿಕೆ ಐತಿಲ್ಲ ನಿಮ್ದ್ರಾಗ. ಅಂತ ಎಂ ಬಿ ಪಾಟೀಲ್ ಸಾಹೇಬ್ರು ಒಬ್ಬನೇ ಪೂರ್ತಿ ಇಷ್ಟು ವರ್ಷದಿಂದ ಎಷ್ಟ್ ಕೆಲಸ ಮಾಡಕತ್ತಾರ. ಅವ್ರು ಒಬ್ಬನ್ ಮಾತಾಡ್ಸ್ಲಿಲ್ಲ ಅಂದ್ರ ನೀವ್ ಈ ತರ ಸಡ್ಕೊಳೋದ್ ಸತ್ಯ ನ್ಯಾಯ ಇದೇನು? ನ್ಯಾಯ ಐತೇನ್ ಹೇಳ್ರಿ ನೀವ್ ಎಲ್ಲಾರು ನ್ಯಾಯ ಹೇಳ್ರಿ. ಇವತ್ತ ನಿಮ್ಮನ್ನ ಮಾತಾಡ್ಸ್ಲಿಲ್ಲ ಅನ್ನೋದೇ ಒಂದ್ ಪ್ರಶ್ನೆ ಆಗೈತಲ್ಲ ನಿಮ್ದ್ರಾಗ.
ನೀವ್ ಎಷ್ಟ್ ಮಂದಿಗ್ ಮಾತಾಡ್ತೀರಿ? ಹೌದಪ್ಪ, ಅವ್ರು ಮಾತಾಡ್ಸಿಲ್ಲ ಅಂದ್ರ ನಾ ಇಲ್ಲಿ ನಿಂತೀನ್ರಿ ಬರ್ರಿ ಸಾಹೇಬ್ರ ಅಂತ ಒಂದ್ ಸ್ವಲ್ಪ ನೀವು ಮುಂದ್ ಹೋಗಿ ಕರೆದ್ರ ಅವ್ರ ಏನ್ ಒಲ್ಲೆತ್ತಾರನ? ನಿಮ್ಗೆ ಏನ್ರ ಅಂದ್ ಕಳ್ಸ್ಯಾರ, ಹೊಡದ್ ಕಳ್ಸ್ಯಾರ, ಬಡದ್ ಕಳ್ಸ್ಯಾರನ ಅವ್ರ್ ನಿಮಗ? ಯಾರಿಗಾರ ಹಂಗ ಅಂದ್ ಕಳ್ಸ್ಯಾರನ? ಯಾರನ್ನಾರ ತಿರಸ್ಕಾರ ಮಾಡ್ಕೊಂಡ್ ನಮ್ಮ ನಮ್ಮ ಬಾಗಲ್ದಾಗಿಂದ ಯಾರೇ ಹೋಗಿರಿ? ಮಾಡ್ಬೇಡ್ರಿ. ಇದು ಯಾರು ನಿಮ್ ಪ- ಯಾವತ್ತು ನೀವು ಈ ಕಲ್ಪನೆಗಳನ್ನ, ಅದೇನಾಗೈತಿ, ಅದ್ ಆಗೋಕಿನ ಹೆಚ್ಚ, ಅದ್ ಆಗೋಕಿಂತ ಮೊದಲ ನಿಮ್ಮ ಕಲ್ಪನೆಗಳು ಜಾಸ್ತಿ ಆಗಾಕತ್ತಾವ. ಹಿಂಗ ಆಯ್ತಲ್ಲ, ಹಿಂಗ ಆಯ್ತಲ್ಲ ಅನ್ನೋ ಕಲ್ಪನೆ ಜಾಸ್ತಿ ಆದಾಗ ಅದು ಇಷ್ಟಿದ್ದದ್ದು ಇಷ್ಟ್ ದೊಡ್ಡದ್ ಕಾಣಿಸ್ತದ. ಈ ಸುಮ್ ಆಗ್ತದ್ರಿ ಅಕ್ವಾಡಕ್ಟ್ ಬಂದಿದ್ದು ಸಣ್ಣದೈತಿ ಅದ ಅಕ್ವಾಡಕ್ಟ್. ಅಲ್ಲ ರೀ, ನಾ ಒಂದೇ ಪ್ರಶ್ನೆ ಕೇಳ್ತೀನಿ ಎಲ್ಲಾರು ಹಿಂಗಾರ ಇಲ್ಲೇ ಅದೀನಿ.
ಹಾ.
ಸಿದ್ದೇಶ್ವರ ಅಪ್ಗಳು ಅಂತ, ಸಿದ್ದೇಶ್ವರ ಅಪ್ಗಳು ಎಲ್ಲಿ ತನ ಜಲ ಐತಿ ಅಲ್ಲಿ ತನ ಎಂ ಬಿ ಪಾಟೀಲ್ ಅದಾರ ಅಂತ ಹೇಳ್ಯಾರ. ಅಂತ ಸಿದ್ದೇಶ್ವರ ಅಪ್ಪಗಳು ಮೆಚ್ಚುಗೆ ಪಡೆದಾಗ ನೀವು ಒಂದ್ ಸಣ್ಣ ವಿಷಯ ನೀವು ದೊಡ್ಡ ಮಾಡ್ತೀರ ಅಂದ್ರ ನೀವ್ ಎಂತವ್ರ ಇರ್ಬೇಕ್ರಿ? ಸಿದ್ದೇಶ್ವರ ಅಪ್ಪಗಳ ಮನಸ್ನಾಗ ಅವ್ರ ಭಾಷೆದಾಗ ಬಂದೈತಿ ಅಂದ ಮ್ಯಾಗ ನೀವ್ ಯಾಕ್ರಿ ಸಣ್ಣ ವಿಷಯ ನಿಮ್ ಮನ್ಸಿಗೆ ಮಾಡ್ಕೋತೀರಿ?
ಸುದ್ದಾಗಿತ್ತು
ಸುದ್ದ್ ಮಾಡೋಕ್ಕಿಂತ ಮೊದಲು ನನ್ ನಾಲ್ಕು ದಿವಸ ಡಿಸ್ಟರ್ಬ್ ಮಾಡಿದ್ರಿಲ್ಲ.
ಸುದ್ದಾಗಿತ್ತು ಮಾಡಬೇಕಾಗ್ತದೆ.
ನಾ ಇಷ್ಟೊತ್ತನ ಏನ್ ಹೇಳ್ದೆ?
ಅವ್ವ ಅಪ್ಪ ಮಕ್ಕಳ ಮೇಲೆ ಅಂತ ತಗೊಂಡ್ಬಿಡ್ತಾರೆ. ಎಲ್ಲಿ ತಗ ಸಾಯಿ ತಕ ಮಕ್ಳು ಎಷ್ಟೇ ದೊಡ್ಡವ್ರು ಅದು ಸ್ವತಃ ಇರ್ತೈತ್ರಿ ಹಂಗ ತಿಳ್ಕೊಳ್ಳೋದು.
ಅದು ಅಲ್ಲ ಅಲ್ಲ, ಸದಾ ಪ್ರಶ್ನೆ ಬಂದಿಲ್ಲ. ನೀವು ಒಬ್ರು.
ಆದ್ರ ಮಕ್ಕಳ ಹಠ.
ಅಯ್ಯ, ಆರಾಮದ್ರಿ?
ಹಾಂ, ಆರಾಮ.
ಅರವತ್ತು ಸಾವಿರ ಈ ದಿನ ಬರಬೇಕು.
ಏ ಭಾಳ ಟಫ್ ಮಾಡತ್ತಾರ.
ಏನಿಲ್ಲ, ಏನಿಲ್ಲ, ನಂಗೆ ಪೂರಾ ಅಡ್ಡಾಡೀನಿ ಸರ್, ಕಂಪ್ಲೀಟ್ ಅಡ್ಡಾಡಿ ಪೂರ ಎಲ್ಲ ನೆಟ್ವರ್ಕ್ ನೋಡ್ಕೊಂಡು ಬಂದೆ.
ಅದಕ್ಕೆ ತಿಮ್ಮಾಪುರ ಏನದ? ತಿಮ್ಮಾಪುರದು
ತಿಮ್ಮಪುರ.
ಮನೆ ಊರ ಹೋಗ್ತಾನ ನಾವ.
ಇಲ್ಲಿ ಜನ.
ರೆಕಾರ್ಡ್ ಮಾಡ್ಬಿಡ್ತಾನೆ.
Shooting.